ನೋಡಪ್ಪ ನೀ ಎಷ್ಟು ಎಕರೆ ನಾಲ್ಕು ನಾಲ್ಕೆ ನಂದು ನಲ್ವತ್ತು ಎಕ್ರೆ ಅದು ನಮ್ಮದು ಇದ್ರಕ್ಕಿನ್ನ ವರ್ಷ ಆಗಿದೆ ನನಗೆ ಹೇಳ್ಬೋದು ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಕೇಳ್ತೀರ ಪಬ್ಲಿಸಿಟಿ ಮಾಡ್ಕೊಳಕ್ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೈನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೇನ್ ಆಗಲ್ಲ ಇಷ್ಟಿಷ್ಟು ಬಿತ್ತು ಓಕೆ ಮೋದಿ ಶಾಕ್ ಕೇಳಿ ಎಲ್ಲ ಒಗ್ರಿ ಅದು ಇದು ಎಲ್ಲ ನೀ ಎಷ್ಟು ಎಕರೆ ಬಿತ್ತಿದ್ರೆ ನಂದು ಅಲ್ವತ್ ಎಕ್ರಿಯ ನಂದು ಇದಕ್ಕಿಂತ ವರ್ಷ ಆಗಿದೆ ಹೇಳ್ಬೋದು ಅದೇನು ಆರು ಆಡದವಳು ಮುಂದೆ ಮೂರು ಆಡದವಳು ಮುಂದೆ ಮಾಡ್ಕೊಳಕ್ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೇನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೇನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಮೋದಿ ಶಾಕ್ ಕೇಳಿ ತೊಗರಿ